ಸ್ಮಾರ್ಟ್ ಲಿಫ್ಟ್ ಮತ್ತು ಮೊಬಿಲಿಟಿ ವರ್ಲ್ಡ್ 2024ರಲ್ಲಿ ನಗರ ಚಲನಶೀಲತೆ ಭವಿಷ್ಯ ಅನಾವರಣ. ಸ್ಮಾರ್ಟ್ ಲಿಫ್ಟ್ ಮತ್ತು ಮೊಬಿಲಿಟಿ ವರ್ಲ್ಡ್ 2024, SLM ವರ್ಲ್ಡ್ 2024ಕ್ಕೆ ಬೆಂಗಳೂರಿನ BIECನಲ್ಲಿ ಇಂದು ಚಾಲನೆ ನೀಡಲಾಗಿದ್ದು, ಲಿಫ್ಟ್ ಮತ್ತು ಮೊಬಿಲಿಟಿ ಕ್ಷೇತ್ರಗಳ ವಿಕಾಸದಲ್ಲಿ ಮಹತ್ವದ ಮೈಲಿಗಲ್ಲಾಗಿದೆ. ವಿರ್ಗೋ ಕಮ್ಯುನಿಕೇಷನ್ಸ್ ಎಕ್ಸಿಬಿಷನ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಆಯೋಜಿಸಿರುವ ಈ ಕಾರ್ಯಕ್ರಮವು ಲಂಬ ಮತ್ತು ಸಮತಲ ಚಲನಶೀಲತೆ ಪರಿಹಾರಗಳಲ್ಲಿ ನಾವೀನ್ಯ, ಸುರಕ್ಷತೆ ಮತ್ತು ಸುಸ್ಥಿರತೆಯ ಹೊಸ ಯುಗವನ್ನು ಸಾರುತ್ತದೆ. 3 ದಿನಗಳ ಈ ಸಮಗ್ರ ಕಾರ್ಯಕ್ರಮದಲ್ಲಿ ಜಗತ್ತಿನ ಎಲ್ಲೆಡೆಯ ಉದ್ಯಮಿಗಳು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಅನ್ವೇಷಿಸಲು, ಜ್ಞಾನವನ್ನು ವಿನಿಮಯ ಮಾಡಿಕೊಳ್ಳಲು ಮತ್ತು ಉತ್ಕೃಷ್ಟತೆಯನ್ನು ಸಂಭ್ರಮಿಸಲು ಸೇರಿದ್ದಾರೆ. SLM ವರ್ಲ್ಡ್ 2024 ಎಕ್ಸ್ಟ್ರೋ ಎಲಿವೇಟರ್ಗಳು, ಚಲನಶೀಲತೆ ಪರಿಹಾರಗಳು ಮತ್ತು ಪ್ರವೇಶ ನಿಯಂತ್ರಣ ತಂತ್ರಜ್ಞಾನಗಳಲ್ಲಿ ಆಗಿರುವ ಅಂತಾರಾಷ್ಟ್ರೀಯ ಮಟ್ಟದ ಹೊಸ ಪ್ರಗತಿಗಳನ್ನು, ಕಲ್ಪನೆಗಳು ಮತ್ತು ಆವಿಷ್ಕಾರಗಳನ್ನು ಪ್ರದರ್ಶಿಸಲಿದೆ. ಉತ್ಪಾದಕರು, ಪೂರೈಕೆದಾರರು ಮತ್ತು ಸೇವಾದಾತರಿಗೆ ತಮ್ಮ ಉತ್ಪನ್ನಗಳು ಮತ್ತು ಪರಿಹಾರಗಳನ್ನು ಜಾಗತಿಕ ಪ್ರೇಕ್ಷಕರಿಗೆ ಪ್ರಸ್ತುತಪಡಿಸಲು ಈ ಕಾರ್ಯಕ್ರಮವು ವಿಶಿಷ್ಟ ವೇದಿಕೆಯಾಗಿದೆ. ಎಲಿವೇಟರ್ ಖರೀದಿ ಮಾರುಕಟ್ಟೆಯ ಗಮನಾರ್ಹ ಭಾಗವನ್ನು ಪ್ರತಿನಿಧಿಸುವ ಮಧ್ಯಮ ಮತ್ತು ಸಣ್ಣ ಪ್ರಮಾಣದ ಬಿಲ್ಡರ್ಗಳಿಗೆ ವಿಶೇಷ ಒತ್ತು ನೀಡಲಾಗುತ್ತದೆ. ಎಕ್ಸ್ಟೋ ಈ ಉದ್ಯಮಿಗಳಿಗೆ ಹೊಸ ಉತ್ಪಾದಕರನ್ನು ಭೇಟಿ ಮಾಡಲು, ಪರಿಹಾರಗಳನ್ನು ಹೋಲಿಸಲು ಮತ್ತು ಅವರ ನಿರ್ದಿಷ್ಟ ಅಗತ್ಯಗಳಿಗೆ ಅನುಗುಣವಾಗಿ ಮಾಹಿತಿಪೂರ್ಣ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಮಾರ್ಚ್ 1, 2024ರಿಂದ ಇಲ್ಲಿ 130ಕ್ಕೂ ಹೆಚ್ಚು ಪ್ರದರ್ಶಕರು ಪಾಲ್ಗೊಳ್ಳುತ್ತಿದ್ದಾರೆ.
Good morning. My name is Raghu. Thank you for coming this. This is an exhibition on the elevator industry. This is a very unique opportunity for the Indian companies to display their products and also for the users to see something new technology. We are also talking about an integrated system and all buildings are becoming smart. So this exhibition is a very apt opportunity for all the manufacturers to look for their customers here. I request all the media people to cover this and promote this to everybody. This is starting from today, till go on till 3rd of March. Thank you very much.
On an integrated event which is on smart lift and mobility and access control. So this helps the building industry to have build the lifts as well as access control system together with the new technology. So this is going to be the future, and that is what we are showcasing here. Thank you.
ಪರಿವೀಕ್ಷಕರು ಕರ್ನಾಟಕ ಸರ್ಕಾರದ್ದು ಭಾಳ ಖುಷಿ ಆಯಿತು ಇವತ್ತು ನಮ್ಮನ್ನ ಕರೆದು ಈ ಥರ ವಿರ್ಗೋ ಕಮ್ಯುನಿಕೇಷನ್ನು ಮತ್ತು ಎಲ್ಲ ಲಿಫ್ಟ್ ಕಂಪನಿಯವರೆಲ್ಲ ಸೇರಿ ಒಳ್ಳೆ ಎಕ್ಸಿಬಿಷನ್ ಅರೇಂಜ್ ಮಾಡ್ತಾ ಇದ್ದಾರೆ. 1ರಿಂದ 3ನೇ ತಾರೀಕುವರೆಗೆ ಎಲ್ಲ ಆಲ್ the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಎಲ್ಲ ಲಿಫ್ಟ್ ಈಗ ಒಂಥರ ಎಲ್ಲರಿಗೂ ಬೇಕಾಗಿರತಕ್ಕಂಥ ಎಕ್ವಿಪ್ಮೆಂಟು. ಹಿಂದೆ ಒಂದು ಟೈಮಲ್ಲಿ ಫೋನ್ ಅಂತ ಇತ್ತು, ಅದೇ ರೀತಿ ಈಗ ಮನೆ ಕಟ್ಟುವಾಗ ಸಹ first floor, ground floor, first floor ಆದ್ರೂ ಲಿಫ್ಟ್ is A must. ಎಲ್ಲ safety aspect, electrical safety is a must in the state of Karnataka, throughout nation. ಅದರ ಬಗ್ಗೆ ನಾವು ನೋಡ್ತಾ ಇದ್ದೀವಿ.
IoT solution ಈಗ ಹೊಸದಾಗಿ ಗೌರ್ಮೆಂಟ್ ಆರ್ಡರ್ ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ಹೊಸ ಕಂಪನಿಯವರು, ಹೊಸದಾಗಿ ಲಿಫ್ಟ್ ಅಳವಡಿಸೋರೆಲ್ಲ ಅದನ್ನ ಅಳವಡಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಲಿಫ್ಟ್ ಕಂಪನಿಯವರು ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಅವರೆಲ್ಲ ನಮ್ಮ ಆಫೀಸಿಗೆ ಬಂದು ಎನ್ಲಿಸ್ಟ್ಮೆಂಟ್ ಅಂತ ಒಂದು ತಗೊಳ್ಬೇಕು. ಎನ್ಲಿಸ್ಟ್ಮೆಂಟ್ ಇಲ್ಲದೆ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ ಲಿಫ್ಟ್ಗಳನ್ನ. ವೆರಿ ಡೇಂಜರಸ್. ಯಾಕಂದರೆ ಇನ್ಸ್ಟಾಲ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಲೈಸೆನ್ಸಿಂಗ್ ಪ್ರೋಸೆಸ್ ಅವರು, they will not take the risk. ಅದು ಆಗಬಾರ್ದು. ಯಾರೇ ಆದರೂ ಎನ್ಲಿಸ್ಟ್ಮೆಂಟ್ ಇದ್ದರೆ ಲೈಸೆನ್ಸ್ ಫಾರಮ್ ನಾವು ಒಂದು ಡ್ರಾಯಿಂಗ್ ಅಪ್ರೂವಲ್ ಕೊಡ್ತೀವಿ, ಆಮೇಲೆ ಕಮಿಷನಿಂಗ್ ಅಪ್ರೂವಲ್ ಕೊಡ್ತೀವಿ, ಆಮೇಲೆ AMC enter ಆಗ್ತಾರೆ ಅವರು, ಆ್ಯನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟು. ಇದೆಲ್ಲ ಇದ್ದರೆ ಸೇಫ್ಟಿ ಆಸ್ಪೆಕ್ಟಲ್ಲಿ ಭಾಳ ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.